ಹಲೋ ಎಲ್ರಿಗೂ ನಮಸ್ಕಾರ. ಇದ್ರ ಕಟಿಂಗ್ ತೋರಿಸಿದ್ದೆ. ನೆಕ್ಕು ತುಂಬ ಅಗಲ ಇದೆ, ನೋಡ್ತಾ ಇರ್ಬೋದು. ನೆಕ್ ತುಂಬ ಅಗಲ ಇದೆ ಇದು. ಇದನ್ನು ಯಾವ ಥರ ನಾನು ಹೇಳಿದ್ದೆ, ಸ್ವಲ್ಪ ಕಡಿಮೆ ಮಾಡಿಬಿಟ್ಟು ಮಾಡಿಕೊಡ್ತೀನಿ ಅಂತ. ಅವ್ರಿಗೆ ಇಷ್ಟ ಆಗಲ ಬೇಕಾಗಿಲ್ಲ, ಹಂಗಾಗಿ ಒಂಚೂರು ಅಷ್ಟೇ, ತುಂಬ ಅಲ್ಲ, ಒಂದು ಸ್ವಲ್ಪ ಏನು ಮಾಡಬೇಕು, ನೀವೇನಾದರೂ ಅಕಸ್ಮಾತ್ ದೊಡ್ಡ ಇದು ಬಂದು ಫ್ರೀ ಸೈಜ್ ಅಂದರೆ ಫಾರ್ಟಿ ಎದೆ ಸುತ್ತಳತೆ ಕೊಟ್ಟಿದ್ದಾರೆ, ಇದಿರೋದು ತರ್ಟಿ ಸಿಕ್ಸ್. ಹಂಗಾಗಿ ನಾನೇನು ಮಾಡ್ತೀನಿ, ಕರೆಕ್ಟಾಗಿ ಸೆಂಟ್ರಿಗೆ ಇಟ್ಕೊತಾ ಇದ್ದೀನಿ. ಸೆಂಟ್ರಿಗೆ ಇಟ್ಕೊಂಡು ಇದೇನು ಡಿಸೈನ್ ಇದೆಯೋ ಅದು ನೋಡ್ಕೊಳ್ಳಿ. ನೋಡಿಕೊಂಡು ಸೆಂಟ್ರಿಗೆ ಕರೆಕ್ಟಾಗಿ ನಾನು ಒಂದು ಸ್ವಲ್ಪ ಕಡಿಮೆ ಮಾಡ್ಕೊತಾ ಇದ್ದೀನಿ. ನೆಕ್ಕಿನ ಅಗಲವನ್ನು ಕಡಿಮೆ ಮಾಡ್ಕೊಳ್ಳಿ. ನೋಡಿ ಲಾಸ್ಟ್ವರೆಗೂ ನೋಡಿ ಈ ಥರ ನೀಟಾಗಿ ಸ್ಟಿಚ್ ಹಾಕ್ಕೊಳ್ಳಿ. ನಾನಿಲ್ಲಿ ಹಾಫ್ ಇಂಚ್ ಮಾತ್ರ ಹಾಕ್ಕೊಂಡಿದ್ದೀನಿ. ನೋಡಿ ಏನು ಅನ್ನಿಸ್ತಾ ಇಲ್ಲ, ಯಾವುದು ಚೇಂಜಸ್ ಅನ್ನಿಸ್ತಾ ಇಲ್ಲ. ಈಗ ಇಷ್ಟನ್ನು ನಾನೇನು ಮಾಡ್ತೀನಿ, ಮತ್ತು ನೆಕ್ಕನ್ನು ನೋಡಿ ಇಷ್ಟಕ್ಕೆ ನಾನು ಸ್ಟಿಚಿಂಗನ್ನು ಮಾಡ್ಕೊತೀನಿ. ಅಷ್ಟು ಮಾಡೋಣ, ಆವಾಗ ಸರಿ ಕಾಣಿಸುತ್ತೆ. ಇಲ್ಲಿ ನಾನು ನೋಡಿ ಇಷ್ಟು ಚಿಕ್ಕದಾಗಿ ನಾನು ನೆಕ್ಕನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇದ್ರ ನೆಕ್ ಅಗಲ ತುಂಬ ಕಡಿಮೆ ಕಟ್ ಮಾಡ್ಕೊಂಡಿದ್ದೀನಿ. ಹಂಗಾಗಿ ಇಲ್ಲಿ ಮತ್ತೆ ನಾನೇನು ಮಾಡ್ತೀನಿ, ಇನ್ನೊಂದು ಸ್ವಲ್ಪ ಕಡಿಮೆ ಕಟ್ ಮಾಡ್ಕೊತೀನಿ, ಇನ್ನೊಂದು ಸ್ವಲ್ಪ ಇನ್ನೊಂದು ಹಾಫ್ ಇಂಚು ಅಥವಾ ಮುಕ್ಕಾಲು ಇಂಚು ಕಡಿಮೆ ಮಾಡ್ತಾಯಿದ್ದೀನಿ. ವರ್ಕ್ ಬ್ಲೌಸ್ಗಳು ಅಷ್ಟೇ ಕೆಲವೊಂದು ಸಲ ದೊಡ್ಡದಾಗಿ ಕೊಟ್ಬಿಟ್ಟಿರ್ತಾರೆ, ಅವಾಗ ಈ ಥರ ನೀಟಾಗಿ ಮಾಡ್ಕೊಳ್ಳಿ, ಅವಾಗ ನಿಮಗೆ ಕರೆಕ್ಟಾಗಿ ಬರುತ್ತೆ, ಯಾವುದೇ ಚೇಂಜಸ್ ಆಗಲ್ಲ. ಇಲ್ಲಿ ನೆಕ್ಕಿನ ಅಗಲ ಬಂದು ನಾನು ತೊಗೊತೀನಿ ಟು ಇಂಚಸ್, ಎರಡು ಇಂಚನ್ನು ತೆಗೆದುಕೊತೀನಿ. ಇಲ್ಲಿ ಕರೆಕ್ಟಾಗಿ ಎಲ್ಲಿಗೆ ಸ್ಟಿಚ್ ಮಾಡಬೇಕು ಅಲ್ಲಿಗೊಂದು ನಾಚ್ ಹಾಕ್ಕೊತಾ ಇದ್ದೀನಿ. ನಾಚ್ ಹಾಕ್ಕೊಂಡು ಹಿಂಗೆ ಇಟ್ಕೊಳ್ಳಿ. ಇಟ್ಕೊಂಡು ಕ್ಲೀನಾಗಿ ಇಟ್ಕೊತಾ ಇದ್ದೀನಿ ಈ ಥರ. ಇವರು ಡೀಪ್ ಇಟ್ಕೊಳೋದ್ರಿಂದ ಕೆಳಗಡೆ ನೋಡಿ ಇಲ್ಲಿ ಗುಂಡ್ಪಿನನ್ನು ಹಾಕ್ಕೊತಾ ಇದ್ದೀನಿ. ಈ ಕಡೆನೂ ಅಷ್ಟೇ ನೀಟಾಗಿ ಗುಂಡ್ಪಿನನ್ನು ಹಾಕ್ಕೊಂಬಿಡ್ತೀನಿ. ಗುಂಡ್ಪಿನ್ ಹಾಕ್ಕೊಂಡು ಇಲ್ಲೂ ಅಷ್ಟೇ ಕ್ಲೀನಾಗಿ ಗುಂಡ್ಪಿನ್ ಹಾಕ್ಕೊತೀನಿ. ಸೆಂಟ್ರಲ್ಲಿ ಕೆಳಗಡೆ ಕೂಡ ಗುಂಡ್ಪಿನ್ ಹಾಕ್ಕೊತೀನಿ. ಏನು ಇಲ್ಲಿ ಸ್ಟಿಚಿಂಗ್ ಇದೆಯೋ ಇದ್ರ ಪ್ರಕಾರ ನಾವು ಸ್ಟಿಚ್ಚನ್ನು ಹಾಕ್ಕೊಂಬಿಡೋಣ. ಇಲ್ಲೂ ಕೂಡ ಒಂದು ಗುಂಡ್ಪಿನ್ ಹಾಕ್ಕೊತೀನಿ ಸೆಂಟ್ರಲ್ಲಿ. ಕರೆಕ್ಟಾಗಿ ಒಂದ್ಸಲ ಚೆಕ್ ಮಾಡ್ಕೊತೀನಿ, ಕರೆಕ್ಟಾಗಿ ಸೆಂಟ್ರ್ ಇದೆಯಾ ಇಲ್ವಾ ಅಂತ. ಈಗ ಇದು ಹಿಂಗೆ ಇರಲಿ, ಏನೂ ತೊಂದರೆ ಆಗಲ್ಲ. ಈಗ ಸ್ಟಿಚ್ ಹಾಕ್ಕೊಂಬಂದ್ಬಿಡ್ತೀನಿ.
ಯಾವುದೇ ಕಾರಣಕ್ಕೂ ಸೆಂಟ್ರಲ್ಲಿ ಕಟ್ ಮಾಡೋದೇನು ಬೇಡ, ಯಾಕಂದರೆ ಒಂದ್ಸಲ ಚೆಕ್ ಮಾಡಿಬಿಟ್ಟು ಕಟ್ ಮಾಡೋಣ, ಇಲ್ಲಾಂದರೆ ಏನಾಗುತ್ತೆ ಬ್ಲೌಸ್ ಫುಲ್ಲು ಹಾಳಾಗೋ ಚಾನ್ಸಸ್ ಇರುತ್ತೆ. ಇಲ್ಲಿ ಯಾವುದು ರಿಂಕಲ್ಸ್ ಥರ ಏನೂ ಬಂದಿಲ್ಲ, ಕರೆಕ್ಟಾಗೇ ಬರುತ್ತೆ. ಈಗ ಹಾಕಿರೋಂತಹ ಗುಂಪಿನನ್ನು ತೆಗಿತಾ ಇದ್ದೀನಿ. ಈಗ ಒಂದ್ಸಲ ಚೆಕ್ ಮಾಡ್ತೀನಿ, ಇಲ್ಲಿ ಚೆಕ್ ಮಾಡ್ತೀನಿ ಏನು ನೆಕ್ಕಿದೆ, ಆರ್ಮೋಲ್ ಇದೆ, ಅದೆಲ್ಲ ಕರೆಕ್ಟಾಗಿದೆಯಾ. ಎರಡೂ ಸೈಡು ನೋಡಿ ಕರೆಕ್ಟಾಗಿ, ಎರಡೂ ಸೈಡು ಈ ಕಡೆನೂ ಕರೆಕ್ಟಾಗಿದೆ, ಈ ಕಡೆನೂ ಕರೆಕ್ಟಾಗಿದೆ. ಇನ್ನೊಂದು ಸಲ ಅಕಸ್ಮಾತ್ ಏನಾದರೂ ನಮ್ಮದು ಸ್ಟಿಚಿಂಗ್ ಕರೆಕ್ಟಾಗಿ ಬಂದಿಲ್ಲ ಅಂದರೆ ಇಲ್ಲಿ ಗೊತ್ತಾಗುತ್ತೆ. ಇಲ್ಲಿ ಇನ್ನೊಂದು ಸ್ವಲ್ಪ ಏನು ಮಾಡ್ತೀನಿ, ಸರಿ ಮಾಡ್ಕೊತೀನಿ, ಸ್ಟಿಚಿಂಗನ್ನು ಕರೆಕ್ಟ್ ಮಾಡ್ಕೊತೀನಿ ನಾನು. ಇಲ್ಲಿ ಯಾವುದು ಎಕ್ಸ್ಟ್ರಾ ಅನ್ನಿಸ್ತಿದೆಯೋ ಎರಡು ಸ್ಟಿಚ್ ಇದೆ, ಎರಡರಲ್ಲಿ ಒಂದು ಸ್ಟಿಚ್ಚನ್ನು ನಾನು ರಿಮೂವ್ ಮಾಡ್ತೀನಿ. ಒಂದು ಸ್ಟಿಚ್ ರಿಮೂವ್ ಮಾಡ್ತೀನಿ, ಇನ್ನೊಂದು ಸ್ಟಿಚ್ಚು ಹಂಗೆ ಇರುತ್ತೆ. ಒಳಗಡೆ ಏನು ಬಂದಿರುತ್ತೆ ಅದು ಓಕೆ, ಏನೂ ತೊಂದರೆ ಇಲ್ಲ. ಇದನ್ನು ಬಿಟ್ಕೊಳ್ಳಿ. ಇಲ್ಲೂ ಅಷ್ಟೇನೆ, ಇಲ್ಲಿ ಕರೆಕ್ಟ್ ಮಾಡಿದ್ದೀನಿ. ಈ ಕಡೆ ಇದನ್ನು ಇದನ್ನು ಬಿಚ್ಚೋ ಅವಶ್ಯಕತೆ ಇಲ್ಲ, ಈ ಕಡೆ ಬಿಚ್ಚೋ ಅವಶ್ಯಕತೆ ಇಲ್ಲ ನನಗೆ. ಇಲ್ಲಿ ಮಾತ್ರ ಇಲ್ಲೊಂದು ಸ್ವಲ್ಪ ಬಿಚ್ಚಬೇಕಾಗತ್ತೆ, ಇದನ್ನು ರಿಮೂವ್ ಮಾಡ್ತೀನಿ ಸ್ಟಿಚ್ಚು. ನೋಡಿ ನೆಕ್ ನೇರವಾಗಿ ನೀಟಾಗಿ ನೀಟಾಗಿ ಕಟ್ ಮಾಡಿ ನೋಡಿ. ಏನು ಎಕ್ಸ್ಟ್ರಾ ಇತ್ತೋ ನೋಡಿ ಇಷ್ಟು ನಾನು ಸ್ಟಿಚ್ ಮಾಡಿಬಿಟ್ಟು ಮಾಡಿಕೊಂಡೆ. ಈಗ ಕಡಿಮೆನೇ ಕಾಣಿಸ್ತಾ ಇದೆ ನೋಡಿ, ನೆಕ್ಕಾಗಲ್ಲ ಕಡಿಮೆನೇ ಕಾಣಿಸ್ತಾ ಇದೆ.
ಈಗ ನೀಟಾಗಿ ಸ್ಟಿಚ್ ಹಾಕೋಣ. ಈಗ ಓಪನ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ನೀಟಾಗಿ ಸ್ಟಿಚ್ ಮಾಡಿಕೊಂಡೆ. ಈಗ ಯಾವ ರೀತಿ ಇದೆಯೋ ಅದು ಅದೇ ಥರ ಸ್ಟಿಚ್ ಹಾಕ್ಕೊಂಡ್ರೆ ಆಯಿತು. ನೋಡಿ, ನೆಕ್ಕನ್ನು ನೀಟಾಗಿ ನಮ್ಗೆ ಎಷ್ಟು ಬೇಕೋ ಅಷ್ಟಕ್ಕೆ ಕರೆಕ್ಟಾಗಿ ಮಾಡ್ಕೊಬೋದು. ನೋಡಿ, ಎಷ್ಟು ಚಿಕ್ಕದಾಗಿ ನಾವು ಮಾಡಿಕೊಂಡೆ, ಇಲ್ಲಾಂದರೆ ತುಂಬ ದೊಡ್ಡದಾಗಿ ಆಗ್ಬಿಡ್ತಿತ್ತು. ಈಗ ಲೈನಿಂಗ್ ಕಡೆಯಿಂದ ಸ್ಟಿಚ್ ಹಾಕ್ಕೊತೀನಿ. ಮೇಲೆ ಯಾವುದೇ ಸ್ಟಿಚ್ಚನ್ನು ಹಾಕ್ತಾ ಇಲ್ಲ ನಾನು. ನೋಡಿ, ಒಂದು ಸ್ವಲ್ಪ ಜಾಸ್ತಿ ನನಗೆ ನಾನು ಮೈನ್ ಬಟ್ಟೆ ಒಂದು ಸ್ವಲ್ಪ ಜಾಸ್ತಿ ಬಿಟ್ಟೆ ಸ್ಟಿಚ್ಚನ್ನು ಹಾಕ್ತಾ ಇದ್ದೀನಿ.
ಈ ರೀತಿ ನೀಟಾಗಿ ಸ್ಟಿಚ್ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ನೀಟಾಗಿ ಹೊಲ್ಕೊಳ್ಳಿ. ಇದರ ಸ್ಟಿಚಿಂಗ್ ನಾನು ತೋರಿಸ್ತೀನಿ ಅಂತ ಹೇಳಿದ್ದೆ, ತೋರಿಸಿದ್ದೀನಿ. ಈಗ ಕರೆಕ್ಟಾಗಿ ರೆಡಿ ಮಾಡ್ಕೊಳ್ಳಿ. ಇಲ್ಲಿ ನಾನು ಬ್ಯಾಕಲ್ಲಿ ಡಾಟ್ ಹಿಡಿತಾ ಇದ್ದೀನಿ. ಈಗ ನಾನು ಕೆಳಗಡೆ ಪಟ್ಟಿಯನ್ನು ಕೊಟ್ಟರೆ ಮುಗೀತು.